ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ಒಂದಾದ ಸಂದರ್ಶನ ವಿಧಾನದ ಕುರಿತು ನಿಮಗೆ ಒಂದು ಮಾಹಿತಿಯನ್ನು ನಾನು ಈಗ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಸಂದರ್ಶನ ಅಥವಾ ಇಂಗ್ಲಿಷಲ್ಲಿ ನಾವು ಅದನ್ನು ಇಂಟರ್ವ್ಯೂ ಎಂದು ಕರೆಯುತ್ತೇವೆ. ಸಂದರ್ಶನ ಎನ್ನುವಂಥದ್ದು ಒಂದು ಸಂವಹನಕ್ಕೆ ಬಳಸುವ ಒಂದು ಪ್ರಕ್ರಿಯೆಯಾಗಿದೆ ಅಥವಾ ಅಂತರ್ಕ್ರಿಯೆಯಾಗಿದೆ ಎಂದು ನಾವು ಹೇಳ್ಬೋದು. ಇದರಲ್ಲಿ ಏನೇ ಇರ್ತದೆ ಅಂದರೆ, ಸಂದರ್ಶಿತ ವ್ಯಕ್ತಿಯ ಅವಶ್ಯಕವಾದಂಥ ಒಂದು ಮಾಹಿತಿಯನ್ನ ಮುಖಾಮುಖಿಯಾಗಿ, ಅಂದರೆ ಫೇಸ್ ಟು ಫೇಸ್, ಮುಖಾಮುಖಿಯಾಗಿ ಸನ್ನಿವೇಶದಲ್ಲಿ ಶಾಬ್ದಿಕವಾದಂಥ ಮಾಹಿತಿಯನ್ನ ಪಡೆದುಕೊಳ್ಳಲಾಗ್ತದೆ. ಇನ್ನು ಸಂದರ್ಶನವನ್ನ ಸಾಮಾನ್ಯವಾಗಿ ನಾವು ಈ ಸಲಹಾ ಕಾರ್ಯಕ್ರಮಗಳಲ್ಲಿ ನಾವು ಬಳಸುವಂಥದ್ದನ್ನ ನಾವುಗಳು ನೋಡ್ಬೋದು. ಅಥವಾ ಹಲವಾರು ಸಂಶೋಧನಾ ಸನ್ನಿವೇಶಗಳಲ್ಲಿ ವ್ಯಕ್ತಿಗಳಿಂದ ಉಪಯುಕ್ತವಾದಂಥ ಮಾಹಿತಿಯನ್ನು ಸಂಗ್ರಹಿಸುವುದಕ್ಕೆ ಬಳಸಬಹುದಾದ ಒಂದು ಪರಿಣಾಮಕಾರಿಯಾದಂಥ ವಿಧಾನವೇ ಸಂದರ್ಶನ ಅಂತ ಹೇಳ್ಬೋದು. ಇನ್ನು ಸಂದರ್ಶನ ಅಂದ್ರೆ ಬಹಳ ಸರಳ ಅರ್ಥದಲ್ಲಿ ಸಂದರ್ಶನ ಒಂದು ನಿಯಂತ್ರಿತವಾದಂತಹ ಸಂಭಾಷಣೆಯಾಗಿದೆ. ಹಾಗಾದರೆ ಇದು ನಮಗೆ ಶೈಕ್ಷಣಿಕ ಸನ್ನಿವೇಶಗಳಲ್ಲಿ ಏನು ಇದರ ಅವಶ್ಯಕತೆ ಇದೆ ಅಂತ ನಾವು ನೋಡೋದಾದರೆ, ಇದು ನಮ್ಮ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗಳಲ್ಲಿ, ತರಗತಿಗಳಲ್ಲಿ ವಿದ್ಯಾರ್ಥಿಗಳು ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಈ ವಿಧಾನಗಳ ಮೂಲಕ ನಾವು ಮಾಹಿತಿಯನ್ನ ಸಂಗ್ರಹಿಸಬಹುದಾಗಿದೆ. ಮತ್ತು ಸಂದರ್ಶನ ಅನ್ನುವಂಥದ್ದು ಒಂದು ಕಲೆ ಇದೆ. Interview, it is an one art ಅಂತ. ಸೊ ಇದರ ಮೂಲಕ ಈ ಸಂದರ್ಶಕ ಮಾಡೋದ್ರಿಂದ ನಾವು ಅವಶ್ಯಕವಾದ ಕೌಶಲ ಮತ್ತು ಚತುರತೆಯನ್ನ ಹೊಂದಿರ್ತದೆ. ಸೊ ಸಹಜವಾಗಿ ಸಂದರ್ಶನ ಮಾಡೋರು ಯಾರಿರ್ತಾರೆ ಅಂದ್ರೆ ಇದು ಶಿಕ್ಷಕರೇ ಆಗಿರ್ತಾರೆ. ಶಿಕ್ಷಕರ ಇಲ್ಲಿ ಧ್ವನಿ, ಮಾತು, ಅವರ ಉತ್ತರಗಳ ಅವಲೋಕನ ಇವೆಲ್ಲವೂ ಬಹಳ ಮುಖ್ಯ ಆಗ್ತವೆ. ಈ ಸಂದರ್ಭದಲ್ಲಿ ಸಂದರ್ಶನವನ್ನ ಎದುರಿಸುತ್ತಿರುವಂತ ವಿದ್ಯಾರ್ಥಿ ಅಥವಾ ವ್ಯಕ್ತಿ ಅವನು ಕೊಡುವಂತ ಉತ್ತರಗಳು, ಅವನು ನೀಡುವಂತ ಉತ್ತರದ ಶೈಲಿ, ಇವುಗಳ ಮೇಲೆ ನಾವು ಅವನಿಂದ ಏನು ಅರ್ಥ ಮಾಡ್ಕೊಳ್ಬೇಕಾಗಿದೆಯೋ ಅದೆಲ್ಲವನ್ನ ನಾವು ತಿಳಿದುಕೊಳ್ಬಹುದು. ಇನ್ನು ಸ್ನೇಹಿತರೆ, ಈ ಸಂದರ್ಶನದಲ್ಲಿ ಇರುವಂತ ಮೌಲ್ಯಗಳ ಬಗ್ಗೆ ನಾವು ನೋಡುವುದಾದ್ರೆ, ಇದು ಯಾವುದೇ ಒಂದು ವರ್ಗ ಅಥವಾ ಜನಸಂಖ್ಯೆಯ ಪ್ರತಿದರ್ಶದ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುವುದಕ್ಕೆ ಬಳಸಬಹುದಾದ ಅತ್ಯಂತವಾದಂಥ ಸರಳವಾದಂಥ ತಂತ್ರ. ಇನ್ನು ನಮ್ಮ ಶಿಕ್ಷಣಕ್ಕೆ ಸಂಬಂಧಿಸಿದ್ದೇ ಆದರೆ ನಮ್ಮ ಶಿಕ್ಷಕರಿಗೆ ಪ್ರಮೋಷನ್, ಬಡ್ತಿ ನೀಡುವುದಾಗ್ಲಿ ಅಥವಾ ಮೌಖಿಕ ಪರೀಕ್ಷೆಗಳಲ್ಲಿ ಬಳಸಬಹುದಾದ ಒಂದು ವಿಧಾನವಾಗಿದೆ. ಇನ್ನು ಸಂಕೀರ್ಣವಾದ ಸಂವೇಗಾತ್ಮಕ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳಲು ಅತ್ಯಂತ ಉಪಯುಕ್ತವಾದಂಥ ವಿಧಾನ ಅಂತ ಹೇಳ್ಬೋದು. ಇನ್ನು ಬಹಳ ವಿಶೇಷವಾಗಿ TETಗೆ ಸಂಬಂಧಪಟ್ಟಂತೆ ಇರುವಂತಹದ್ದೊಂದು ಅಂಶ ಏನು ಅಂದ್ರೆ, ಅನಕ್ಷರಸ್ಥರು, ಮಕ್ಕಳು ಮತ್ತು ಅಪಸಾಮಾನ್ಯ ವ್ಯಕ್ತಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸಲು ಬಳಸಬಹುದಾದ ಒಂದು ಅತ್ಯುತ್ತಮ ವಿಧಾನ ಇದು. ನೀವು ಎಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. TETಗಾಗಿ ಒಂದು ಪ್ರಶ್ನೆ, ಅನಕ್ಷರಸ್ಥರಿಗೆ, ಮಕ್ಕಳಿಗೆ, ಅಪಸಾಮಾನ್ಯ ವ್ಯಕ್ತಿಗಳಿಗೆ ನಾವು ಬಳಸಬಹುದಾದ ಒಂದು ಅತ್ಯುತ್ತಮ ವಿಧಾನ ಅಂದ್ರೆ ಅದು ಸಂದರ್ಶನ ಅನ್ನುವುದು ನಿಮ್ಮೆಲ್ಲರಿಗೂ ಕೂಡ ನೆನಪಿರಬೇಕು. ಸ್ನೇಹಿತರೆ, ಇಷ್ಟಾದ್ಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಕೆಲವು ಮಿತಿಗಳನ್ನ ನಾವು ನೋಡುವುದಾದರೆ, ಈ ವಿಧಾನದಲ್ಲಿ ಪೂರ್ವಗ್ರಹ ಪೀಡಿತವಾದ ಮತ್ತು ವ್ಯಕ್ತಿನಿಷ್ಠ ಮಾಹಿತಿ ಇಲ್ಲಿ ದೊರೆಯುತ್ತದೆ. ಇದು ಸಾಮಾನ್ಯವಾಗಿ ಸ್ಮೃತಿಯ ಮೇಲೆ ಅವಲಂಬಿಸ, ಅಂದ್ರೆ ಆ ವ್ಯಕ್ತಿಯ ನೆನಪುಗಳು ಏನಿವೆಯೋ ಅವುಗಳ ಆಧಾರದ ಮೇಲೆ ಇದು ಅವಲಂಬನೆಯನ್ನ ಆಗಿರ್ತದೆ. ಇನ್ನು ಸಂದರ್ಶನ ವಸ್ತುನಿಷ್ಠ ಆಗಿರ್ಬೇಕಾದ್ರೆ ತರಬೇತಿ ಹೊಂದಿದ ಮತ್ತು ತಾಂತ್ರಿಕ ಜ್ಞಾನವುಳ್ಳ ಸಂದರ್ಶಕರ ಅಗತ್ಯ ಇದೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಶಿಕ್ಷಕ ಈ ಒಂದು ವಿಧಾನವನ್ನ ಬಳಸುವ ಸಂದರ್ಭದಲ್ಲಿ ಆತನಿಗೆ ಒಂದಿಷ್ಟು ಸಂದರ್ಶನ ಮಾಡುವ ತರಬೇತಿ ಇರಬೇಕು ಮತ್ತು ಈ ತಾಂತ್ರಿಕ ಟೆಕ್ನಾಲಜಿಯನ್ನ ಬಳಸುವ ಜ್ಞಾನವೂ ಕೂಡ ಅವನಿಗೆ ಇರಬೇಕು. ಇನ್ನು ಸಹಜವಾಗಿ ಇದು ಹೆಚ್ಚು ಸಮಯವನ್ನು ತೆಗೆಯುತ್ತದೆ ಮತ್ತು ಸಂದರ್ಶಕನಿಗೆ ಹೆಚ್ಚಿನ ಸಿದ್ಧತೆಯ ಅಗತ್ಯ ಇದೆ ಅನ್ನುವಂಥದ್ದನ್ನ ನಾವುಗಳು ಇಲ್ಲಿ ತಿಳಿದುಕೊಳ್ಳಬಹುದು. ಹೀಗಾಗಿ ಈ ಸಂದರ್ಶನವನ್ನ ನಾವು ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹೊಂದಾಣಿಕೆ ಸಮಸ್ಯೆಯನ್ನ ಅರ್ಥ ಮಾಡಿಕೊಳ್ಳುವಲ್ಲಿ, ವ್ಯಕ್ತಿಗಳ ಮನೋಧೋರಣೆಗಳನ್ನ, ಆಸಕ್ತಿಗಳನ್ನ, ಮೌಲ್ಯಗಳನ್ನ ತಿಳಿಯಲು, ಹದಿಹರೆಯದವರ ಮಾನಸಿಕ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಮತ್ತು ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ಈ ಸಂದರ್ಶನ ವಿಧಾನವನ್ನ ಬಳಸಬಹುದಾಗಿದೆ. ಎಲ್ರಿಗೂ ಕೂಡ ಧನ್ಯವಾದಗಳು.